ಸರ್, ತಮ್ಮ ಹೆಸರು ರೀ?
ನನ್ನ ಹೆಸರು ಅಭಿಷೇಕ್ ನರಸಗೌಡರ್ ಅಂತ, ಶ್ರೀರಾಮ್ ಸೇನಾ ಹಿಂದೂಸ್ತಾನ್ ರಾಯಬಾಗ್ ತಾಲೂಕು ಅಧ್ಯಕ್ಷ ನಾನು.
ಈಗ ಚಿಕ್ಕೋಡಿ ಎ ಸಿ ಅವರ ಬಗ್ಗೆ ಏನೋ ನೀವು ಹೇಳ್ತೇನಂತ ಹೇಳಿದ್ರಿ, ಆ, ದಾಖಲಾತಿ ಎಲ್ಲ ತಂದಿದ್ದೀರಿ.
ಅಂದ್ರೆ ಚಿ ಹಾಂ ತಂದು.
ಆ, ಏನಾಗಿತ್ತು ಸರ್? ಏನು ಮ್ಯಾಟ್ರ್ ಏನು ರೀ?
ಅಂದ್ರೆ ಚಿಕ್ಕೋಡಿ ಎ ಸಿ ಅವರು ರೀ, ಏನೋ ಒಂದು ಯಾವುದೇ ದೂರು ಕೊಟ್ರು ಅವ್ರಿಗೆ ಅದಕ್ಕೆ ಸರಿಯಾದ ಸ್ಪಂದಿಸಲ್ಲ ರೀ.
ಹ್ಞೂ
ಮತ್ತು ಯಾವುದೇ ಕಚೇರಿಗೆ ಒಂದು ಹಿರಿಯರು ಹೋದ್ರು ಅವ್ರಿಗೊಂದು ಗೌರವ ತೋರ್ಸಂಗಿಲ್ಲ.
ಹ್ಞೂ
ಈಗ ಮೊನ್ನೆ ಒಂದು ಎಪ್ಪತ್ತೆರಡು ವರ್ಷ ಅಜ್ಜಿ ಅವರು ನ್ಯಾಯ ಕೇಳೋ ಸಂಬಂಧ ಹೋಗ್ಯಾರ ಅವ್ರು ಆ ಕಚೇರಿಗೆ ರೀ.
ಹ್ಞೂ
ಕಚೇರಿಗೆ ನ್ಯಾಯ ಕೇಳಕ್ಕೆ ಹೋದಾಗ ಅಂಥ ಅಜ್ಜಿಗೆ ಅಂತವ್ರು, ಏ ನಡೆ, ನೀ ಏನು ಇಲ್ಲಿ ಫರಾಕ್ ಮಾಡಕ್ಕೆ ಬಂದೆ ಅಂದ್ರೆ, ಸರ್ಕಾರಿ ಇದು ಕಚೇರಿ ಐತಿ, ನಾವ್ ಅಲ್ಲಿ ಬರಬೇಕ್ರಿ. ಅದು ಅದು ನಮ್ಮ ಆಸ್ತಿ ಐತಿ ಅದು, ಅಂದ್ರೆ ಸಾರ್ವಜನಿಕರ ಆಸ್ತಿ ಅದು, ಅದು ಅವ್ರ ಅಪ್ಪನ ಮನೆ ಅಲ್ರಿ ಅದು.
ಹ್ಞೂ ಹ್ಞೂ
ಅಂತ ಕ ಸರ್ಕಾರಿ ಕಚೇರಿಗೆ ನಾವು ನ್ಯಾಯ ಕೇಳಕ್ಕೆ ಇವ್ರ ಕಡೆ ಹೋಗಲ್ಲ, ಮತ್ತೆ ಯಾರ ಕಡೆ ಹೋಗ್ಬೇಕ್ರಿ ನಾವು? ಅಂತ ವಯಸ್ಕರಿಗೆ ಗೌರವ ಕೊಡೋದನ್ಕಿಸಿಂದ ಸರ್ಕಾರ ಸುತ್ತೋಲೆ ಬಿಟ್ಟಿದ್ರಿ ಇಲ್ಲಿ. ಈ ಸುತ್ತೋಲೆದಾಗ ಹೇಳ್ತಾರೆ ಇವರೆಲ್ಲ ವಯಸ್ಕರಿಗೆ ಗೌರವ ಕೊಡಬೇಕು ಮತ್ತು ಇವರೆಲ್ಲರಿಗೂ ಗೌ ವಯಸ್ಕರಿಗೆ ಕುಂಡಾಕ ಚೇರ್ ಕೊಡ್ಬೇಕು ಕಿಶಿಂದ ಸರ್ ನಿರ್ ನಿರ್ದೇಶನ ಐತ್ರಿ ಒಂದು ಅದು.
ಸರ್ಕಾರದ್ರ.
ಹಾಂ, ಸರ್ಕಾರ ನಿರ್ದೇಶನ ಐತಿ, ಸುತ್ತೋಲೆನೂ ಮಾಡ್ಯಾರ.
ಹ್ಞೂ
ಮತ್ತು ಇಂಥ ಅಧಿಕಾರಿಗಳು ಯಾರೋ ಹಿಂಗೆ ಅಗೌರವ ತೋರಿಸ್ರೆ ಅವ್ರ ಮ್ಯಾಗ ಶಿಸ್ತು ಕ್ರಮ ಆಗಬೇಕಂತ ಕಿಶಿಂದ ಈ ಸುತ್ತೋಲೆ ಹೊರಡಿಸಿದಾರೆ ಎರಡು ಸಾವಿರದ ಇಪ್ಪತ್ತೆರಡರಾಗ ರೀ.
ಹ್ಞೂ
ಆಯ್ತು, ಈ ಸುತ್ತೋಲೆಗಳ ಈ ನಿರ್ದೇಶನಕ್ಕೆ ಇವರು ಏನು ಕಿಮ್ಮತ್ತು ಕೊಟ್ರು ಅಂದ್ರೆ ಇದು ಇಂಥವೆಲ್ಲ ಇವು ಏನು ಇದು ಉಪಯೋಗ ವೇಸ್ಟ್ ಇವೆಲ್ಲ.
ಹ್ಞೂ ಹ್ಞೂ ಈಗ ಅವ್ರ ಮ್ಯಾಗ ಏನು ಕ್ರಮ ಆಗ್ಬೇಕು ಸರ್?
ಅಂದ್ರೆ ಅವ್ರನ್ನ ಈ ನಮ್ಮ ತಾಲೂಕು, ನಮ್ಮ ಚಿಕ್ಕೋಡಿ ತಾಲೂಕು ಶೈಕ್ಷಣಿಕ ಏನು ಜಿಲ್ಲಾ ಐತಿ ಚಿಕ್ಕೋಡಿ ರೀ, ಇಲ್ಲಿ ಅವರು ಬೇಡ್ರಿ ನಮ್ಗೆ.
ಹ್ಞೂ
ಮತ್ತು ಇಲ್ಲಿ ಸರಿಯಾದ ದಕ್ಷ ಒಬ್ಬ ಅಧಿಕಾರಿನ ಹಾಕಬೇಕು ಮತ್ತು ಇವ್ರನ್ನ ಇಲ್ಲಿ ಈ ಕೂಡಲೇ ಅವ್ರನ್ನ ಇಲ್ಲಿ ಅಮಾನತು ಮಾಡಬೇಕು ಮತ್ತು ಬೇರೆ ಕಡೆ ಹಾಕಬೇಕು, ಅವ್ರ ಮ್ಯಾಗ ಶಿಸ್ತು ಕ್ರಮ ಆಗಬೇಕು ರೀ. ಇದು ಆಗಲಿಲ್ಲ ಅಂದ್ರೆ ಮುಂದಿನ ದಿನಗಳದಾಗ ನಾವು ಹೋರಾಟಗಳು ಮಾಡ್ತೀವಿ. ಮತ್ತು ಇದೇನ ವಯಸ್ಕರಿಗೆ ಇವ್ರು ಅಗೌರವ ತೋರಿಸ್ಯಾರಲ್ಲ, ಇದ್ರ ಬಗ್ಗೆ ಸರಿಯಾದ ರೀತಿ ಅಂತ ಅವ್ರ ಮ್ಯಾಗ ಶಿಸ್ತು ಕ್ರಮ ಆಗಬೇಕು ರೀ.
ಹ್ಞೂ ಈಗ ಮತ್ತು ನೀವು ಯಾವ ದೂರು ಕೊಟ್ಟಿದ್ರಿ?
ನಾನು ಆ, ಭ್ರಷ್ಟಾಚಾರದ ಬಗ್ಗೆ ಕುರ್ಚಿ ಉಪ ತಹಶೀಲ್ದಾರ್ ಅವ್ರದ್ದು ನವೆಂಬರ್ನಲ್ಲಿ ಅವ್ರು ಲಂಚ ತಗೋತಾರಂತ ಒಂದು ದೂರು ಕೊಟ್ಟಿದ್ದಾರೆ. ಯಾವಾಗ ಕೊಟ್ಟಿದ್ದೆ ಅಂದ್ರೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಲ್ಲಿ ಕೊಟ್ಟಿದ್ದಾನೆ, ಎರಡು ಸಾವಿರದ ಇಪ್ಪತ್ನಾಲ್ಕರ.
ಹ್ಞೂ ಎಲ್ಲಿ ಎಲ್ಲಿ ಕೊಟ್ಟಿದ್ರಿ?
ಎ ಸಿ ಅವರು ಖುದ್ದಾಗಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ಹೇಳಿ ಅವ್ರ ಹತ್ರನ ದೂರು ಕೊಟ್ಟಿದ್ದೀನಿ ರೀ ನಾನು.
ಕೊಟ್ಟು ಬಂದಿದ್ದೀರಿ.
ಹಾಂ,
ಈಗ ದಾಖಲಾತಿ ಇಲ್ಲ ಅಂತ ಹೇಳ್ತಿದ್ದಾರೆ ಅವ್ರು.
ದಾಖಲಾತಿ ಅಂದ್ರೆ ನಾನು ನಿನ್ನೆ ಕಂಟಿನ್ಯೂ ನಾನು ಕೇಳಿದೆ ಒಂದು ಎರಡು ಮೂರು ತಿಂಗಳ ನಾನು ಸರ್ ಏನಾಯ್ತು ಕೇಳಿದ್ರೆ, ನಾನು ಕೇಸ್ ವರ್ಕರ್ ಕೇಳಿ ನಾವು ತಹಶೀಲ್ದಾರ್ ಕಡೆ ಕಳಿಸಿ ಒಂದು ತಹಶೀಲ್ದಾರ್ ಆಫೀಸರ್ ರಾಯಬಾಗ್ನಲ್ಲಿ ಹೋಗಿ ಕೇಳಿದಾಗ ತಹಶೀಲ್ದಾರ್ ಅವರು ಅಂದ್ರೆ ನಮ್ಮ ಹತ್ರ ಏನೂ ಬಂದಿಲ್ಲ ತಂದ್ರು.
ಹ್ಞೂ
ನಾವು ರಾಯಬಾಗ್ ಕೇಸ್ ವರ್ಕರ್ ಹತ್ರ ಹೋದಾಗ ಅವರು ನಮ್ಮ ಹತ್ರ ಬಂದಿಲ್ಲ ತಂದ್ರು.
ಹ್ಞೂ
ಮತ್ತು
ಅಂದರೆ ಈಗ ನಿಮ್ಮ ದಾಖಲಾತಿಗಳೆಲ್ಲ ನೀವು ಅರ್ಜಿ ಕೊಟ್ಟ ದೂರುಗಳೆಲ್ಲ ಕಳ್ದಾರಂತೇಳಿ.
ಅಂದ್ರೆ ನಿನ್ನೆ ನಾ ಕೇಸ್ ವರ್ಕರ್ ಮೊನ್ನೆ ಲಾಸ್ಟ್ ಟೈಮ್ ಭೇಟಿ ಆದ್ರೆ ನಾನು ಚಿಕ್ಕೋಡಿ ಹೋಗಿ ಎ ಸಿ ಆಫೀಸ್ನಲ್ಲಿ, ಅವ್ರು ಹೇಳ್ತಾರೆ ನೀವು ದೂರು ಕೊಟ್ಟದ್ದು ಯಾವುದೇ ನಾವು ಹುಡುಕಾಡಿದ್ವು ಯಾವುದೇ ಇಲ್ಲ ತಂದ್ರು.
ಹ್ಞೂ
ನೀವು ನಂಗೆ ವಾಟ್ಸಪ್ ಮಾಡಿ ತಂದ್ರು, ನಾವು ವಾಟ್ಸಪ್ ಮಾಡಿದ ಅವ್ರ ಹತ್ರ ಇದೆ, ನಾನು ದೂರು ಕೊಟ್ಟಿರೋದು ಅದು ದೂರ ಅವ್ರ ಹತ್ರ ಇಲ್ಲ, ಅವ್ರ ಆಫೀಸ್ ಕಚೇರಿಯಲ್ಲಿ ಇಲ್ಲ.
ಹ್ಞೂ ಹ್ಞೂ
ಅಂದ್ರೆ ನಾವು ಕೊಟ್ಟ ದೂರುಗಳೆಲ್ಲ ಇವು ಕಸದ ಬುಟ್ಟಿಗೆ ಹೊಂಡಿದಾವ ಅನ್ನೋದು ನಮಗೊಂದು ಇದಾಗೈತ್ರಿ.
ಹ್ಞೂ.